ಪಾಕ ಇಲ್ಲದೆ ರುಚಿ ರುಚಿಯಾದ rave unde ಮಾಡೋದು ಹೇಗೆ ಅಂತ ಇವತ್ತಿನ ವಿಡಿಯೋದಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಹಾಯ್ ಹಲೋ ಎಲ್ರಿಗೂ, welcome to my channel. Rave unde ಮಾಡೋಕ್ಕೆ ತುಂಬ ಐಟಮ್ಸ್ ಏನು ಬೇಕಾಗಿಲ್ಲ. ಸ್ಮಾಲ್ ರವೆ ತೊಗೊಂಡಿದ್ದೀನಿ ನಾನು, ಚಿರೋಟಿ ರವೆ ಅಂತ ಹೇಳಿದ್ರೆ ಕೊಡ್ತಾರೆ. ಹಾಗೆ ಸಕ್ಕರೆನ ಒಂದು ಏಲಕ್ಕಿ ಒಂದು ಲವಂಗ ಹಾಕಿಬಿಟ್ಟು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಕೊಬ್ಬರಿನ ತುರಿದ್ಬಿಟ್ಟು ಇಟ್ಕೊಂಡಿದ್ದೀನಿ. ರವೆ ಎಷ್ಟು ತೊಗೊಂಡಿದ್ದೀನೋ ಅಷ್ಟೇ ಪ್ರಮಾಣದಲ್ಲಿ ಎಲ್ಲ ಐಟಮ್ಸು ತೊಗೊಂಡಿದ್ದೀನಿ. ಹಾಗೆ ದ್ರಾಕ್ಷಿ ಮತ್ತು ಗೋಡಂಬಿ ತೊಗೊಂಡಿದ್ದೀನಿ ರುಚಿಗೋಸ್ಕರ. ಮತ್ತು ಹಾಲು ಕಾದು ಯಾರಿರಬೇಕು, ಇಲ್ಲ ಹಸಿ ಹಾಲಾದರೆ ಇನ್ನೂ ಚೆನ್ನಾಗಿ ಬರುತ್ತೆ. ಒಂದು ಲೋಟದಷ್ಟು ಹಾಲು ತೊಗೊಂಡಿದ್ದೀನಿ. ಬನ್ನಿ ಮಾಡೋದು ಹೇಗೆ ಅಂತ ನೋಡ್ಕೊಳ್ಳೋಣ. ಒಂದು ಬಾಣಲಿಲಿ ಒಂದು 2 to 3 table ಸ್ಪೂನಷ್ಟು ತುಪ್ಪ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ತುಂಬ ಇಷ್ಟಪಡೋರು ಜಾಸ್ತಿನೂ ಹಾಕ್ಕೋಬೋದು. ನಾನಿಲ್ಲಿ 2 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ, ಇಷ್ಟು ಸಾಕಾಗತ್ತೆ. ಈಗ ತುಪ್ಪ ಕರಗಿದೆ. ಈಗ ದ್ರಾಕ್ಷಿ ಮತ್ತು ಗೋಡಂಬಿನ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಮೊದಲು ದ್ರಾಕ್ಷಿನ ಫ್ರೈ ಮಾಡ್ಕೊಳ್ಳೋಣ. ದ್ರಾಕ್ಷಿ ತುಪ್ಪದಲ್ಲಿ ಉಬ್ಬೋದು ನೋಡೋಕ್ಕೆ ಒಂದು ಖುಷಿ ಆಗತ್ತೆ, ನನಗೆ ತುಂಬ ಇಷ್ಟ ಆಗುತ್ತೆ ಅದನ್ನು ನೋಡಲಿಕ್ಕೆ. ನೋಡಿ, ದ್ರಾಕ್ಷಿ ಫ್ರೈ ಆಗಿದೆ. ಈಗ ಅದಕ್ಕೇ ಗೋಡಂಬಿನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ ಎರಡೂ. ದ್ರಾಕ್ಷಿ ಗೋಡಂಬಿ ಜಾಸ್ತಿ ಇಷ್ಟಪಡೋರು ಜಾಸ್ತಿ ಹಾಕ್ಕೋಬೋದು. ಆಮೇಲೆ ಮನೇಲಿ ಮಕ್ಕಳಿರ್ತಾರಲ್ವ, ಇದನ್ನೆಲ್ಲ ತಕ್ಕೊಡಿ ಎತ್ತಿಡಿ ಅಂತ ಹೇಳ್ತಾರೆ. ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊಳ್ತಾ ಇದ್ದೀನಿ. ಸೊ ಇದನ್ನೆಲ್ಲ ಫ್ರೈ ಆಗಿದೆ. ಇವಾಗ ಒಂದು ಪ್ಲೇಟಲ್ಲಿ ಸಪ್ರೇಟಾಗಿ ತೊಗೊಳ್ತಾ ಇದ್ದೀನಿ. ಅದೇ ತುಪ್ಪಕ್ಕೆ ನಾನು ರವೆನ ಹಾಕ್ಕೊಳ್ತಾ ಇದ್ದೀನಿ. ಈಗ ಇದನ್ನು ಅಷ್ಟೇ ಚೆನ್ನಾಗಿ ಹುರ್ಕೋಬೇಕು. ತುಪ್ಪ ಬೇಕು ಇನ್ನೂ ಸ್ವಲ್ಪ ಅಂತ ಅನಿಸಿದ್ರೆ ಮಿಡಲಲ್ಲಿ ಇನ್ನೊಂದು 2 to 3 table ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಹುರ್ಕೋಬೇಕು. ಹುರಿತಾ ಹುರಿತಾ ಇದು ಕಲರ್ ಚೇಂಜ್ ಆಗುತ್ತೆ. ಹಾಗೆ ಅದ್ರ ಘಮ ನಮಗೆ ಗೊತ್ತಾಗತ್ತೆ, ಒಳ್ಳೆ ಸ್ಮೆಲ್ ಬರುತ್ತೆ. ಹಾಗೆ ಉದ್ದುದ್ರಾಗಿ ಆಗಿರುತ್ತೆ. ಈಗ ಆಗಿದೆ ಇದು. ಇದನ್ನು ನಾವು ಸಪ್ರೇಟ್ ಪ್ಲೇಟಿಗೆ ತಗೊಳ್ತಾ ಇದ್ದೀನಿ. ಇದನ್ನೇನು ತಣ್ಣಗಾಗಕ್ಕೆ ಬಿಡಬಾರ್ದು, ಬಿಸಿ ಬಿಸಿ ಇದ್ದಾಗೇ unde ಕಟ್ಟೋಕ್ಕೆ ಸ್ಟಾರ್ಟ್ ಮಾಡಬೇಕು. ಇಲ್ಲಿ ಅದು ತಣ್ಣಗಾಗೋದ್ಮೇಲೆ ಬರಲ್ಲ. ನೋಡಿ, ಈಗ ರವೆನ ಪ್ಲೇಟಿಗೆ ತೊಗೊಂಡು ಅದಕ್ಕೆ ಹಾಲನ್ನ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಈ ಥರ ಪ್ರೆಸ್ ಮಾಡ್ಕೋಬೇಕು ಕೈಯಲ್ಲಿ. ನಾವು ಎಷ್ಟು ಚೆನ್ನಾಗಿ ಪ್ರೆಸ್ ಮಾಡಿಕೊಂಡು ಮಾಡ್ತೀವೋ ಅದು ಅಷ್ಟು ಚೆನ್ನಾಗಿ ಹಾಲು ತೊಗೊಂಡು ಉಬ್ಕೊಳುತ್ತೆ ರವೆ ಎಲ್ಲ. ಅದು ನಮಗೆ ಗೊತ್ತಾಗುತ್ತೆ ರವೆ ಉಬ್ಕೊಂಡಿರೋದು, ಒಂದಕ್ಕೊಂದು ಅಂಟ್ಕೊಂಡಿಲ್ದಾಗೆ ಬಿಟ್ಕೊಳುತ್ತೆ. ಈ ಥರ ಪ್ರೆಸ್ ಮಾಡಿ ಮತ್ತೆ ಬಿಡಿಸ್ಕೋಬೇಕು, ಮತ್ತೆ ಹಾಲು ಹಾಕಿ ಕಲಿಸ್ಕೋಬೇಕು. ಆ ಥರ ಮಾಡಬೇಕು. ಈಗ ಆಗಿದೆ ಇದು. ಇದಕ್ಕೆ ನಾನು ಕಾಯಿ ತುರಿ ಹಾಕ್ಕೊಳ್ತಾ ಇದ್ದೀನಿ. ಕೊಬ್ಬರಿ ಎಷ್ಟು ಕೊಬ್ಬರಿ ತೊಗೊಂಡಿದ್ದೀನೋ ಎಲ್ಲನೂ ಹಾಕ್ಕೊಳ್ತಾ ಇದ್ದೀನಿ. ರವೆ ಎಷ್ಟಿತ್ತೋ ಅಷ್ಟೇ ಪ್ರಮಾಣದಲ್ಲಿ ನಾನು ಕೊಬ್ಬರಿ ತೊಗೊಂಡಿದ್ದೆ. ಎಲ್ಲನೂ ಹಾಕಿ ಚೆನ್ನಾಗಿ ರವೆ ಜೊತೆ ಮಿಕ್ಸ್ ಮಾಡ್ಕೊಳ್ಳೋಣ ಅದನ್ನು.
ಈಗ ಸಕ್ಕರೆ ಪುಡಿ ಹಾಕ್ಕೊತಾ ಇದ್ದೀನಿ. ಫಸ್ಟು ಸ್ವಲ್ಪ ಹಾಕ್ತಿದ್ದೀನಿ, ನೋಡೋಣ ಟೇಸ್ಟ್ ನೋಡಿಬಿಟ್ಟು ಮತ್ತೆ ಹಾಕ್ಕೊಳ್ಳೋಣ ಅಂತ. ಹಾಗೆ ದ್ರಾಕ್ಷಿ ಗೋಡಂಬಿ ಎಲ್ಲನೂ ಹಾಕಿಬಿಟ್ಟು ಚೆನ್ನಾಗಿ ಸೇರಿಸ್ಕೋಬೇಕು. ಹಾಗೆ ರವೆ ಏನಾದರೂ ಉಂಡೆ ಕಟ್ಟಿದರೆ ಅದನ್ನು ಬಿಡಿಸ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಅಷ್ಟು ಇಂಗ್ರೀಡಿಯೆಂಟ್ಸು ಮಿಕ್ಸ್ ಆಗೋ ಥರ ಮಿಕ್ಸ್ ಮಾಡಿಕೊಂಡು ಕೈಯಲ್ಲಿ ಉಂಡೆ ಕಟ್ಟಿ ನೋಡಬೇಕು. ಅದು ಉಂಡೆ ಪ್ರಮಾಣಕ್ಕಿನ್ನೂ ಬಂದಿಲ್ಲ ಅಂತಂದರೆ ಇನ್ನೂ ಸ್ವಲ್ಪ ಹಾಲು ಹಾಕ್ಕೊಂಡು ಮತ್ತು ಮೊದಲು ಏನು ಪ್ರೋಸೆಸ್ ಮಾಡಿದ್ವಲ್ಲ ಅದೇ ಥರ ಕಲಿಸ್ಕೊಂಡು ಅದನ್ನು ಉಂಡೆ ಅದಕ್ಕೆ ಬರೋವರೆಗೂ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ಆಲ್ಮೋಸ್ಟ್ ಉಂಡೆ ಅದಕ್ಕೆ ಬಂದಿದೆ ಇದು. ಇವಾಗ ನಾವು ಒಂದೊಂದೇ ಉಂಡೆನ ಕಟ್ಕೊಳ್ಳೋಣ. ಉಂಡೆ ಕಟ್ಟುವಾಗ ನಾವು ಎರಡೂ ಕೈ ಯೂಸ್ ಮಾಡಿ ಈ ಥರ ಕಟ್ಟೋದ್ರಿಂದ ಉಂಡೆ ತುಂಬ ದುಂಡಗೆ ಬರುತ್ತೆ ಮತ್ತು ಚೆನ್ನಾಗಿ ಬರುತ್ತೆ. ಆಮೇಲೆ ಎಲ್ಲ ಉಂಡೆನೂ ಒಂದೇ ಸೈಜ್ ಅನಿಸುತ್ತೆ ನೋಡೋಕ್ಕೆ. ಆಮೇಲೆ ಕಟ್ಟಿದಾದಮೇಲೆ ನಾವು ಕೈಯಲ್ಲಿ ಈ ಥರ ಮಾಡಬೇಕು. ಆ ಥರ ಮಾಡಿ ನೋಡಿ ಉಂಡೆ ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ. ಅದೇ ರೀತಿಯಾಗಿ ನಾನು ಎಲ್ಲ ಉಂಡೆನೂ ಕಟ್ಕೊತಾ ಇದ್ದೀನಿ. ಆದಷ್ಟು ಎಲ್ಲ ಉಂಡೆನೂ ಒಂದೇ ಸೈಜಿಗೆ ನಾನು ಕಟ್ಕೊತಾ ಇದ್ದೀನಿ. ಇಲ್ಲಿ ಆಲ್ರೆಡಿ ಕಟ್ಟುವಾಗೇ ನನ್ನ ಮಕ್ಕಳು ಇಸ್ಕೊಂಡು ತಿಂತಾಯಿದ್ರು, ಅಷ್ಟು ಟೇಸ್ಟಿಯಾಗಿ ಬಂದಿತ್ತು. ಉಂಡೆ ರೆಡಿಯಾಗಿದೆ. ಇವಾಗ ನನಗಿಷ್ಟು ಒಂದು ಬೌಲ್ ರವೆಯಲ್ಲಿ ಒಂದು 22 laddu ಆಗಿತ್ತು. ತುಂಬ ರುಚಿಯಾಗಿ ಬಂದಿತ್ತು. ನನ್ನ ಮಗಳು ಫಸ್ಟ್ ಬರ್ಡೇಗೆ ನಾನು ಇದನ್ನೇ ಸ್ವೀಟಾಗಿ ಎಲ್ಲರಿಗೂ ಸರ್ವ್ ಮಾಡಿದ್ದೆ. ಬಂದಿರೋ ಗೆಸ್ಟೆಲ್ಲ ರೆಸಿಪಿ ಕೇಳ್ಕೊಂಡು ಹೋಗಿದ್ರು, ಅಷ್ಟು ಚೆನ್ನಾಗಿ ಬಂದಿತ್ತು. ನೀವು ಒಂದ್ಸರಿ ಮನೆಯಲ್ಲಿ ಟ್ರೈ ಮಾಡಿ ಟೇಸ್ಟ್ ನೋಡಿಬಿಟ್ಟು ನನಗೆ ಕಮೆಂಟಲ್ಲಿ ತಿಳಿಸಿ ಯಾವ ಥರ ಬಂದಿತ್ತು ಅಂತ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್ ಅಂತ ಹೇಳ್ತಾ ಮತ್ತೆ ಸಿಗೋಣ ನನ್ನ ನೆಕ್ಸ್ಟ್. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಇದುವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಬಾಯ್ ಬಾಯ್.